ರಂಗಭೂಮಿ ಆಶಾಕಿರಣ, ಸಮಾಜ ಸೇವಕರು, ಯುವಕರ ಕಣ್ಮಣಿ, ಉದ್ಯಮಿಗಳಾದ B M ಗಂಗರಾಜು ಪಟೇಲ್ ರವರ ಹುಟ್ಟುಹಬ್ಬವನ್ನು ಬಹಳ ಅದ್ದೂರಿಯಾಗಿ ನಡೆಯಿತು. ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ಆರ್ ವಿಶ್ವನಾಥ್ ರವರು ಆಗಮಿಸಿ ಪಟೇಲ್ ಗಂಗರಾಜುರವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದ್ದರು. ಇದೇ ಸಂದರ್ಭದಲ್ಲಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ್ದ ಶಾಸಕರು, ಗಂಗರಾಜುರವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಭವಿಷ್ಯವಿದ್ದು ಮುಂಬರುವ ಚುನಾವಣೆಗಳಲ್ಲಿ ಅವಕಾಶ ಮಾಡಿಕೊಡುವುದಾಗಿ ಭರವಸೆ ನೀಡಿದ್ದರು. ಹಾಗೂ ಅಭಿಮಾನ ಮತ್ತು ಗೌರವದ ಸಂಕೇತವಾಗಿ ಮಧು ಜೆಆರ್ ಎಂಜೆಆರ್ ಗ್ರೂಪ್ಸ್ ರವರಿಂದ ಇನ್ನೂರ ಐವತ್ತೊಂದು ಗ್ರಾಂ ಚಿನ್ನದ ಚೈನ್ ಉಡುಗೊರೆಯಾಗಿ ನೀಡಿದ್ದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರುಗಳಾದ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಎಂ ರಾಮಮೂರ್ತಿ, ದಿಬ್ಬೂರು ಜಯಣ್ಣ, ಕಿತ್ನಳ್ಳಿ ಗ್ರಾಮ ಪಂಚಾಯಿತಿ ಮುಖಂಡರುಗಳಾದ ಕಿರಣ್ ಕುಮಾರ್, ರವಿಗೌಡ್ರು, ನರಸೇಗೌಡ್ರು, ರವಿಕುಮಾರ್ ಮಾಚೋಹಳ್ಳಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಶಶಿಕುಮಾರ್, ಆನಂದ್, ಕಾಚೋಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸಂಪತ್ ಕುಮಾರ್ ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅದಾದ ನಂತರ ಎಲ್ಲರೂ ಕೂಡ ಸರತಿ ಸಾಲಿನಲ್ಲಿ ಬಂದು ಅವರ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ದಾಸಪುರ ಹೋಬಳಿ ಬೆಟ್ಟಹಳ್ಳಿಯ ನಮ್ಮ ಮುಖಂಡರಾದಂಥ, ವಿಶೇಷವಾಗಿ ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥ ನನ್ನ ಅತ್ಯಂತ ಆತ್ಮೀಯರಾದಂಥ
ನಮ್ಮ ರಾಮಣ್ಣವರು, ಕೋದಂಡರವರು ದಯವಿಟ್ಟು ಬರಬೇಕು ವೇದಿಕೆ ಹತ್ರ.
ಗಂಗರಾಜ್ ಪಟೇಲ್ ಗಂಗರಾಜ್ರವರ ನಲವತ್ತೇಳನೇ ವರ್ಷದ ಹುಟ್ಟುಹಬ್ಬ ಶುಭಾಶಯಗಳು.
ಕೋದಂಡರಾಮಣ್ಣವರು, ಬಿಡದಿ ರಾಮಣ್ಣವರು, ದಯಮಾಡಿ
ಸಂಕ್ರಾಂತಿ ದಿನ ಹುಟ್ಟವ್ರೆ. ಸಂಕ್ರಾಂತಿ ಅಂತಕ್ಕಂಥದ್ದು ಅತ್ಯಂತ ಪವಿತ್ರವಾದಂಥ ದಿನ.
ದಯಮಾಡಿ ಇದು ಈ ತರ ಸರತಿ ಸಾಲಿನಲ್ಲಿ ಬಂದ್ರೆ ಸೀನಣ್ಣವರು ದಯಮಾಡಿ, ಸೀನಣ್ಣ ಬನ್ನಿ.
ಬಹಳ ಕಷ್ಟಪಟ್ಟು ಬಾಲ್ಯದಿಂದ ಕೂಡ ಒಂದೊಂದು ಹೆಜ್ಜೆ ಕೂಡ ಹಂತ ಹಂತವಾಗಿ ಮೇಲೆ ಬಂದು ಈಗ ದೊಡ್ಡ ಸ್ನೇಹಿತರ ಒಂದು ತಂಡವನ್ನೇ ಕಟ್ಕೊಂಡಿದ್ದಾರೆ.
ದಯಮಾಡಿ ನಮ್ಮ ಬಿ ಎಂ ಜಿ ಬೈಸ್ನವರು ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಬಿ ಎಂ ಜಿ ಬೈಸ್ನ ಎಲ್ಲ ಸದಸ್ಯರು ದಯವಿಟ್ಟು ವೇದಿಕೆ ಮೇಲೆ ಬನ್ನಿ.
ಆ ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ ಮತ್ತು ಮುಂದೆ ಅವರ ರಾಜಕೀಯ ಭವಿಷ್ಯ ಕೂಡ ಉತ್ತಮವಾಗಲಿ.
ಬಿ ಎಂ ಜಿ ಬೈಸ್ನ ಸದಸ್ಯರು ವೇದಿಕೆ ಮೇಲೆ ಬರಬೇಕು.
ಭಾರತೀಯ ಜನತಾ ಪಾರ್ಟಿಯ ಸಂಘಟನೆ ಮಾಡಿಕೊಂಡು ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ಅವಕಾಶ ಬಂದಾಗ ನಮ್ಮ ಎಲ್ಲ ಮುಖಂಡರ ಅಭಿಪ್ರಾಯವನ್ನು ತಗೊಂಡು ಖಂಡಿತಕ್ಕೂ ಅವಕಾಶ ಕೊಡುವಂಥ ಕೆಲಸ ಮಾಡ್ತೀನಿ.
ಸೀನಣ್ಣ, ಹನುಮಂತು, ಕುಮಾರಣ್ಣ, ದಯವಿಟ್ಟು ಎಲ್ಲರೂ ಬಿ ಎಂ ಜಿ ಬೈಸ್ನವರು ವೇದಿಕೆ ಮೇಲೆ ಬನ್ನಿ ಫಸ್ಟು. ಬಿ ಎಂ ಜಿ ಬೈಸ್ ಸದಸ್ಯರು ದಯವಿಟ್ಟು, ಯಾಕಂದ್ರೆ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಮುಗಿಸೋಣ ನಾಟಕದಿಂದ.
ಯಾಕಂದ್ರೆ ಅವರು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅವರ ಸ್ನೇಹಿತರುಗಳು, ಅಭಿಮಾನಿಗಳು ಬಂದವ್ರೆ ಅಂತಂದ್ರೆ ಅವರ ಜನಪ್ರಿಯತೆಗೆ ಸಾಕ್ಷಿ ಅಂತಕ್ಕಂಥ ಮಾತನ್ನು ಹೇಳ್ತೇನೆ.
ದಯ ಬಾಕಿ ಎಲ್ಲರೂ ಕೂಡ ದಯವಿಟ್ಟು ಸ್ಟೇಜ್ ತೆರವು ಮಾಡ್ಕೊಳ್ಳಿ. ಬಿ ಎಂ ಜಿ ಬೈಸ್ನವರು ಎಲ್ಲರೂ ವೇದಿಕೆ ಮೇಲೆ ಬನ್ನಿ.
ಸಂಕ್ರಾಂತಿ ದಿನ ಅವರಿಗೆ ಅವರ ಜೀವನ ಇನ್ನೂ ಚೆನ್ನಾಗಿರಲಿ, ರಾಜಕೀಯ ಭವಿಷ್ಯ ಕೂಡ ಒಳ್ಳೇದಾಗ್ಲಿ, ಆಯುರ ಆರೋಗ್ಯ ಐಶ್ವರ್ಯ ಎಲ್ಲವನ್ನೂ ಆ ಭಗವಂತ ಕೊಡ್ಲಿ ಅಂತೇಳಿ ಶುಭ ಆಶೀರ್ವಾದಗಳನ್ನು ಮಾಡ್ತೀನಿ.
ಬಿ ಎಂ ಜಿ ಬೈಸ್ನವರು ವೇದಿಕೆ ಮೇಲೆ ಬಂದ ಮೇಲೆ ಆ ಕಾರ್ಯಕ್ರಮ ಆದ್ಮೇಲೆ ಎಲ್ಲರೂ ಕೂಡ ಒಬ್ಬೊಬ್ಬರಾಗಿ ಬಂದು ಅರ್ಥಪೂರ್ಣವಾಗಿ ಅವರಿಗೆ ಒಂದು ಶುಭಾಶಯವನ್ನು ಕೋರೋಣ. ದಯಮಾಡಿ
ಸರ್, ಈಗ G B A G B A ಏನು ಮೀಸಲಾತಿ ಮಾಡಿದ್ದಾರೆ, ಎಲ್ಲೋ ಒಂದು ಕಡೆ ಬಹಳ ಅತಂತ್ರವಾಗಿ ಮಾಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತದೆ.
ಈಗಾಗಲೇ ಕೆಲವರು ಕೋರ್ಟ್ಗೆ ಹೋಗ್ತೀವಿ ಅಂತಾನು ಕೂಡ ಹೇಳಿದ್ದಾರೆ. ಕಾಂಗ್ರೆಸ್ ಜಿ ಬಿ ಎ ಮಾಡಿದಾಗೆ ನಾವು ವಿರೋಧವನ್ನು ಮಾಡಿದ್ವಿ. ಯಾಕಂದ್ರೆ ಬೆಂಗಳೂರು ಒಂದಾಗಿರ್ಲಿ ಅಂತೇಳಿ ಐದು ಭಾಗವನ್ನು ಮಾಡಿದ್ದಾರೆ. ಯಾಕಂದ್ರೆ ಬೆಂಗಳೂರು ಒಂದಾಗಿದ್ರೆ ಅವ್ರ ಚುನಾವಣೆಯಲ್ಲಿ ಗೆಲ್ಲೋದು ಸ್ವಲ್ಪ ಕಷ್ಟ ಆಗ್ತಾ ಇತ್ತು.
ದಯಮಾಡಿ ವೇದಿಕೆ ಮೇಲಿರೋರು ವೇದಿಕೆ ತೆರವು ಮಾಡ್ಕೊಳ್ಳಿ. ದಯಮಾಡಿ ವೇದಿಕೆ ಮೇಲಿರೋರು ವೇದಿಕೆ ತೆರವು ಮಾಡ್ಕೊಳ್ಳಿ.
ಅದಕ್ಕೆ ಯಾವ್ದಾದ್ರು ಒಂದು ಜಿ ಬಿ ಆದ್ರೂ ಅವ್ರಿಗೆ ಹಿಡಿಬೇಕು ಅಂತೇಳಿ ಅವ್ರಿಗೆ ಬೇಕಾದಂಗೆ ಕ್ಷೇತ್ರ ವಿಂಗಡಣೆಯನ್ನು ಕೂಡ ಮಾಡಿ ಅವ್ರಿಗೆ ಬೇಕಾದಾಗೆ ಮೀಸಲಾತಿಯನ್ನು ಕೂಡ ಕೊಟ್ಟಿದ್ದಾರೆ.
ಬೌನ್ಸರ್ಗಳು ಆ ಕಡೆಯಿಂದ ಯಾರು ಬಿಡಬೇಡಿ. ಬೌನ್ಸರ್ಗಳು ಯಾರು ಬಿಡಬೇಡಿ, ಅಲ್ಲಿ ಒಂದು ಐದು ಹತ್ತು ನಿಮಿಷ ಬಿಡಬೇಡಿ. ದಯಮಾಡಿ ವೇದಿಕೆ ಪ್ಲೀಸ್ ಸರ್, ತಮ್ಮೆಲ್ಲರ ವಿಶ್ವಾಸ ಆದ್ಮೇಲೆ ದಯವಿಟ್ಟು ಸ್ಟೇಜ್ ತೆರವು ಮಾಡ್ಕೊಳ್ಳಿ.
ಅದೇ ಕೆಲವು ಕಡೆ ಮೀಸಲಾತಿ ಐವತ್ತು ಪರ್ಸೆಂಟ್ ಮಹಿಳೆಯರಿಗೆ ಕೊಟ್ಟಿಲ್ಲ ಅಂತಕ್ಕಂಥದ್ದು ಒಂದು ಕೂಗಿದೆ. ಸುಪ್ರೀಂ ಕೋರ್ಟ್ ಕೂಡ ಇವತ್ತು ಜೂನ್ ಮೂವತ್ತರೊಳಗಡೆ ಚುನಾವಣೆ ಮಾಡಬೇಕು ಅಂತ ಹೇಳಿದೆ.
ದಯವಿಟ್ಟು ಆದವರು ವಿಶ್ ಮಾಡಿದವರು ಕೆಳಗಡೆ ಹೋಗಿ.
ಅದರಲ್ಲೂ ನಮ್ಮ ಯಲಹಂಕದಲ್ಲಿ ಒಂದು ಜನರಲ್ ಕೊಟ್ಟಿಲ್ಲ, ಒಂದು ಜನರಲ್ ಕೊಟ್ಟಿಲ್ಲ. S T, S C, B C M B ಈ ತರವನ್ನು ಕೊಟ್ಟಿರ್ತಕ್ಕಂಥದ್ದು.
ಎಲ್ಲರೂ ಕೂಡ ಅವರಿಗೆ ಶುಭಾಶಯವನ್ನು ಕೋರಬೇಕು ಅಂತ ಕಾತುರದಿಂದ ಕಾಯ್ತಾ ಇದ್ದಾರೆ.
ಯಾಕಂದ್ರೆ ಯಲಹಂಕದಲ್ಲಿ ನಾವು ಈ ತರ ಮೀಸಲಾತಿಯಲ್ಲಿ ಕಟ್ಟಾಕ್ಬೋದು ಅಂತ ಏನಾದ್ರು ಅವ್ರು ಅನ್ಕೊಂಡಿದ್ರೆ ಚುನಾವಣೆ ರಿಸಲ್ಟ್ ಅಲ್ಲಿ ತೋರಿಸ್ತೀವಿ ನಾವು.
ಹಾಗಾಗಿ ತಾವು ಯಾರ್ಯಾರು ದಯವಿಟ್ಟು ಶುಭಾಶಯವನ್ನು ಕೋರಿದ್ರೆ ಅವರೆಲ್ಲರೂ ಕೂಡ ವೇದಿಕೆ ತೆರವು ಮಾಡಿ ಕೆಳಗಡೆ ವೇದಿಕೆ ಮುಂಭಾಗ ಬರಬೇಕು ಅಂತ ಕೇಳ್ತಾ ಇದ್ದೀನಿ.
ಏಳಕ್ಕೆ ಏಳು ಕೂಡ ನಾವು ಗೆಲ್ತೀವಿ. ಒಂದೊಂದು ಸೀಟ್ಗೂ ಕೂಡ ನಮ್ಮಲ್ಲೂ ಏಳು ಎಂಟು ಹತ್ತು ಜನ ಆಕಾಂಕ್ಷಿಗಳು ಕೂಡ ಇದ್ದಾರೆ.
ಅಣ್ಣ ಬನ್ನಿ. ಬಿ ಎನ್ ಜಿ ಬ್ಯಾಚ್ ಸದಸ್ಯರು ದಯವಿಟ್ಟು ವೇದಿಕೆ ಮೇಲೆ ಬನ್ನಿ.
ಮತ್ತೆ ಇವತ್ತೇನು ಬೆಂಗಳೂರು ನಾರ್ತ್ ಕಾರ್ಪೊರೇಷನ್ ಇದೆ, ಆ ಕಾರ್ಪೊರೇಷನ್ ಭಾರತೀಯ ಜನತಾ ಪಾರ್ಟಿಗೆ ತೆಕ್ಕೆಗೆ ತಗೊಂತೀವಿ.
ಯಾರ್ಯಾರು ಬಿ ಎನ್ ಜಿ ಬ್ಯಾಚ್ ಸದಸ್ಯರಿದ್ದಾರೆ ಅವರೆಲ್ಲರೂ ವೇದಿಕೆ ಮೇಲೆ ಬರಬೇಕು.
ಮತ್ತೆ ಈಗ ನಾವು ಇಪ್ಪತ್ತೊಂದು ಇಪ್ಪತ್ತೆರಡು ಇಡೀ ಬೆಂಗಳೂರಿನ ಪ್ರಮುಖರು ನಮ್ಮ ರಾಜ್ಯಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಸಭೆ ಸೇರ್ತಾ ಇದ್ದೀವಿ.
ಆದವರು ದಯವಿಟ್ಟು ಈ ವೇದಿಕೆ ಮೇಲೆ ಯಾರಿದ್ದೀರಾ ಅವರಿಗೆ ಒಂದು ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿದ್ರೆ ಅವರೆಲ್ಲರೂ ಕೂಡ ಸ್ಟೇಜ್ನ ತೆರವು ಮಾಡಿಕೊಡಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಮತ್ತೆ ಏನು ಯಾರ್ಯಾರಿಗೆ ಉಸ್ತುವಾರಿ ಕೊಟ್ಟಿತ್ತು ಮೊದಲು ಅದನ್ನ ಸ್ವಲ್ಪ ಬದಲಾವಣೆಯನ್ನು ಮಾಡಿ ಪ್ರಬಲವಾಗಿರ್ತಕ್ಕಂಥವ್ರಿಗೆ ಉಸ್ತುವಾರಿಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಬರ್ಬೇಕು ರವಿಯಣ್ಣ, ಸಮಾಧಾನ.
ಪ್ರಿಯ ಅಯ್ಯ ಅಂತೀವಿ ನಾವು. ನಮಗೆಲ್ಲರಿಗೂ ಹಿರೀಕರು ಮತ್ತು ನಮ್ಮ ಮಾರ್ಗದರ್ಶಕರು ಆದಂತಹ ಬಿ ಎಂ ಪಟೇಲ್ ಗಂಗರಾಜ್ರವರಿಗೆ ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ಅವ್ರಿಗೆ ಭಗವಂತ ಹೆಚ್ಚಿನ ಆರೋಗ್ಯ, ಅಂತಸ್ತು, ಅಧಿಕಾರ ಕೊಟ್ಟು ಕಾಪಾಡಲಿ ಅಂತ ನಾವು ಆಶಿಸ್ತೀವಿ. ಅವ್ರಿಗೆ ನಮ್ಮ ಸಾಹೇಬರು ಇವತ್ತಿನ ವೇದಿಕೆಯಲ್ಲಿ ಹೇಳಿದ ಪ್ರಕಾರ, ಅವರು ಸಾಹೇಬರು ಒಂದು ಒಬ್ಬರ ಬಗ್ಗೆ ಮಾತಾಡಬೇಕು ಅಂದರೆ, ಅವ್ರು ಮುಂದೆ ಹಿಂದೆ ಏನು ಕೆಲಸ ಮಾಡಿದ್ದಾರೆ, ಮುಂದೆ ಏನು ಮಾಡ್ಬೋದು, ಭವಿಷ್ಯದ್ದು ಮತ್ತು ಎಲ್ಲ ಹಳೇದೆಲ್ಲ ಮಾತು ಯೋಚನೆ ಮಾಡಿ ಅವರು ನಮ್ಮ ಸಾಹೇಬರು ಮಾತಾಡ್ತಾರೆ. ಸಾಹೇಬರು ಏನು ಡಿಸಿಷನ್ ತಗೋತಾರೋ ರಾಜಕೀಯ ವಿಚಾರದಲ್ಲಿ, ನಾವು ಅವರು ನಮಗೆ ಸಾಹೇಬ್ರು ನಮ್ಮ ನಮ್ಮ ಪಟೇಲ್ ಗಂಗರಾಜ್ ಅವರಿಗೆ ಒಂದು ಜಿಲ್ಲಾ ಪಂಚಾಯಿತಿ ಆದರೆ ಜಿಲ್ಲಾ ಪಂಚಾಯಿತಿ ಟಿಕೆಟ್ ಕೊಟ್ಟರು ನಾವು ಕೆಲಸ ಮಾಡ್ತೀವಿ ಪಕ್ಷದ ಪರವಾಗಿ. ಮತ್ತು ಅದೇ ರೀತಿ ನಾವೇನಾದ್ರು ಜಿ ಬಿ ಎ ಆದರೆ ಜಿ ಬಿ ಎದಲ್ಲಿ ಅವರು ಕೌನ್ಸಿಲರ್ಗೆ ಏನಾದ್ರು ಟಿಕೆಟ್ ಕೊಟ್ಟರೆ ಆ ಕೌನ್ಸಿಲರ್ಗೂ ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು ವರ್ಕ್ ಮಾಡ್ತೀವಿ. ಮತ್ತು ನಮ್ಮ ನಾವು ಪಕ್ಷ ಸಿದ್ಧಾಂತ ಮಾಡ್ತೀವಿ. ನಮ್ಮ ಬಿ ಜೆ ಪಿ ಪಕ್ಷ ನಮ್ಮ ಸಾಹೇಬ್ರು ಯಲಹಂಕ ವಿಶ್ವನಾಥ್ ಅವರು ಏನು ಹೇಳ್ತಾರೆ, ವಿಶ್ವನಾಥ್ ಸಾಹೇಬ್ರು ಏನು ಹೇಳ್ತಾರೋ, ಯಾರಿಗೇ ಟಿಕೆಟ್ ಕೊಟ್ಟರು ನಾವು ಕೆಲಸ ಮಾಡ್ತೀವಿ. ನಾವಂತ ವಿರುದ್ಧವಾಗಿ ಇಂಡಿಪೆಂಡೆಂಟು ಮತ್ತೊಂದು ಮತ್ತೊಂದು ಯಾವುದೇ ಕಾರಣಕ್ಕೂ ಮಾಡಲ್ಲ. ಸಾಹೇಬರು ಏನು ಡಿಸಿಷನ್ ತಗೊಂಡು ಎಲ್ಲ ಮುಖಂಡರುಗಳು ಈ ಭಾಗದ ನಮ್ಮ ದಾಸರಪುರ ಹೋಬಳಿ ಮುಖಂಡರುಗಳನ್ನ ಕೂತ್ಕೊಂಡು ಚರ್ಚೆ ಮಾಡಿ ಅವ್ರೇನೇ ಡಿಸಿಷನ್ ಕೊಟ್ಟರು ನಾವು ಅದಕ್ಕೆ ಸಿದ್ಧರ, ನಾವು ಅದಕ್ಕೆ ನಾವು ತಲೆಬಾಗಿ ನಾವು ಕೆಲಸ ಮಾಡೋಕೆ ರೆಡಿ ಇದ್ದೀವಿ. ಆದರೆ ಇನ್ನೂ ಹೆಚ್ಚಿನ ನಾವು ಇದ ಮಾಡಬೇಕು ಅಂದರೆ ನಮ್ಮ ಪ್ರೀತಿಯ ಗಂಗಾ ಗಂಗರಾಜ್ ಬಿ ಎಂ ಪಟೇಲ್ ಅವ್ರಿಗೆ ನಾವು ಟಿಕೆಟ್ ಕೊಟ್ಟರೆ ನಾವು ಇನ್ನೂ ಹೆಚ್ಚಾಗಿ ಸ್ಫೂರ್ತಿಯಿಂದ ನಾವು ಸ್ನೇಹಿತರು ನಮ್ಮ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಆನಂದ್ ಅವರು ಮಾಚೋಳ್ಳಿ, ಅದೇ ರೀತಿ ನಮ್ಮ ಶಶಿ ಅವರು ಗ್ರಾಮ ಪಂಚಾಯತಿ ಮಾಚೋಳ್ಳಿ ಅವರು, ನಾ ಇದೇ ರೀತಿ ನಮ್ಮ ಟೀಮ್ ತುಂಬ ಸ್ಟ್ರಾಂಗ್ ಆಗಿದ್ದೇವೆ. ಎಲ್ಲ ವಿಚಾರದಲ್ಲೂ ವರ್ಕ್ ಅಂತ ಬಂದರೆ ಎಲ್ಲರಿಗಿಂತ ಡಿಫ್ರೆಂಟ್ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಮಾಡೋವಂಥದ್ದು. ಅದನ್ನು ಪರಿಗಣನೆ ತೊಗೊಂಡು ನಾವು ನಾವು ಕೆಲಸ ಮಾಡೋ ದುಡಿಯೋಕೆ ಪಕ್ಷಕ್ಕೆ ದುಡಿಯೋಕೆ ರೆಡಿ ಇದ್ದೀವಿ. ದಯವಿಟ್ಟು ನಮ್ಮ ಕೈಲಿ ದುಡಿಸ್ಕೊಳ್ಳಿ ಸಾಧ್ಯವಾದಷ್ಟು. ನಾವೇನು ಸ ಪಕ್ಷ ಸಿದ್ಧಾಂತ ಬಿಟ್ಟು ಯಾವುದೇ ಕಾರಣಕ್ಕೂ ಬೇರೆ ಥರ ಏನು ಆಲೋಚನೆ ಮಾಡಲ್ಲ. ನಾವು ನಾವು ಪಕ್ಷಕ್ಕೆ ಏನೇ ಕೆಲಸ ಕೊಟ್ಟರು ನಾವು ಮಾಡೋಕೆ ರೆಡಿ ಇದ್ದೀವಿ. ದಯವಿಟ್ಟು ಈ ಸತಿ ನಮ್ಮ ಗಂಗರಾಜ್ ಪಟೇಲ್ ಗಂಗರಾಜ್ ಅವ್ರಿಗೆ, ಅವರು ಆಸ್ಪಿರೆಂಟ್ ಇದ್ದಾರೆ, ಜಿ ಬಿ ಆದರೂ ಆಸ್ಪಿರೆಂಟ್ ಇದ್ದಾರೆ, ಇಲ್ಲ ಮತ್ತೆ ಮಗದೊಂದು ಏನು ಜಿಲ್ಲಾ ಪಂಚಾಯತಿ ಆದರೂ ಆಸ್ಪಿರೆಂಟ್ ಇದ್ದಾರೆ. ದಯವಿಟ್ಟು ಸಾಹೇಬರು ಒಂದು ಇದು ಮಾಡ್ಕೊಡ್ಬೇಕು ಅಂತ ನಾವು ಕೇಳ್ಕೊತೀವಿ.
ಸರ್, ಉಡುಗೊರೆಯಾಗಿ ಒಳ್ಳೆ ಗಿಫ್ಟನ್ನೇ ನೀವು.
ಅದೇನಿಲ್ಲ ಮೇಡಮ್, ಅವೆಲ್ಲ ಮಾತಾಡ ಮಾತಾಡ್ತೇನೆ.
ತಮ್ಮ ಹೆಸರು ಹೇಳ್ಬಿಡಿ ಸರ್, ಹೆಸರು ಹೇಳ್ಬಿಡಿ.
ನನ್ನ ಹೆಸರು Madhu, M J R groups ಮಾಲೀಕರು.
ಕ್ಷೇತ್ರದ ನಿಷ್ಠಾವಂತ ಕಾರ್ಯಕರ್ತರು ಹಾಗೂ ನಮ್ಮ ಎಲ್ಲರ ಮುಖಂಡರು ಬಿ ಎಂ ಪಟೇಲ್ ಗಂಗರಾಜರವರು ಹುಟ್ಟುಹಬ್ಬ ಸಂಭ್ರಮ ನಮಗೆ ತುಂಬ ಖುಷಿ ಕೊಟ್ಟಿದೆ. ಅವರು ಹೀಗೆ ಕಲಾ ಸೇವೆ ಮಾಡಿಕೊಂಡು, ಎಲ್ಲ ಸಮಾಜ ಸೇವೆ ಮಾಡಿಕೊಂಡು, ಬಡವ್ರ ಬಗ್ಗೆ ಹೆಲ್ಪ್ ಮಾಡಿಕೊಂಡು ಹಿಂಗೆ ಮುಂದೆ ಬರಲಿ, ನಾವು ಜೊತೇಲಿ ಸಾಥ್ ಕೊಡ್ತೀವಿ. ಇನ್ನೂ ರಾಜಕೀಯದಲ್ಲಿ ಉನ್ನತವಾಗಿ ಬರಲಿ ಅಂತ ದೇವ್ರ ಹತ್ರ ಕೇಳ್ಕೊತೀವಿ. ಹಾಗೆ ನಮ್ಮ ಶುಭ ಹಾರೈಕೆ ಯಾವಾಗಲೂ ಜೊತೆಗಿರ್ತದೆ. ನಾವು ಯಾವಾಗಲೂ ಅವ್ರ ಜೊತೆಗೆ ಸಾಥ್ ಕೊಟ್ಟು ಅವ್ರ ಹಿಂದೆ ಬೆನ್ನಿಂದೆ ನಿಂತ್ಕೋತೀವಿ.
ಸರ್, ಎಮ್ ಎಲ್ ಎ ಅವರು ಮುಂದಿನ ದಿನಗಳಲ್ಲಿ ಅವರಿಗೆ ಚುನಾವಣೆ ಬಂದರೆ ಸ್ಥಾನಮಾನ ಕೊಡ್ತೀವಿ ಅಂತ ಹೇಳಿದ್ದಾರೆ, ಅದ್ರ ಬಗ್ಗೆ?
ನಮ್ಮ ಎಮ್ ಎಲ್ ಎ ಸಾಹೇಬರು ಅವ್ರ ದೂರದೃಷ್ಟಿ ಜಾಸ್ತಿ ಒಂದು. ಆಮೇಲೆ ಅವರು ಎಲ್ಲ ಕಾರ್ಯಕರ್ತರು ಯಾರು ಕೆಲಸ ಮಾಡ್ತಾರೆ, ಯಾರು ನಿಷ್ಠಾವಂತರು, ಹೆಂಗೆ ಕೆಲಸ ಮಾಡ್ತಾರೆ ಅದನ್ನೆಲ್ಲ ನೋಡಿ ಅವ್ರಿಗೆ ಏನು ಸ್ಥಾನಮಾನ ಕೊಡಬೇಕು ಅಂತ ಅವ್ರು ಮೊದಲೇ ಯೋಚನೆ ಮಾಡಿರ್ತಾರೆ. ಮುಂದಿನ ದಿನಗಳಲ್ಲಿ ಯಾರ್ಯಾರಿಗೆ ಅವಕಾಶ ಬರುತ್ತೋ ಅವಕಾಶ ನೋಡಿಕೊಂಡು ಅವರು ಹೆಂಗೆ ಕೆಲಸ ಮಾಡ್ತಾರೆ ಅದ್ರ ಮೇಲೆ ಅವರು ನಿರ್ಧಾರ ತಗೋತಾರೆ. ನಮ್ಮ ವಿಶ್ವನಾಥ್ ಸಾಹೇಬರು ಏನು ನಿರ್ಧಾರ ತಗೋತಾರೋ ಅದ್ರ ಹಿಂದೆ ನಾವು ಯಾವಾಗಲೂ ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರಾಗಿ ಅವ್ರು ಕೆಲಸ ಮಾಡ್ತೀವಿ.
ತಮ್ಮ ಹೆಸರು ಹೇಳ್ಬಿಡಿ.
ಸತೀಶ್ ಕುಮಾರ್, ಮಾಚೋಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು.
ಹುಟ್ಟುಹಬ್ಬ ಆಚರಣೆ ಮಾಡುವ ಸಂದರ್ಭದಲ್ಲಿ ಸಂಭ್ರಮದಲ್ಲಿ ಆ ಸಂಭ್ರಮಾಚರಣೆ ಮಾಡೋಣ. ದಯವಿಟ್ಟು ವೇದಿಕೆಯನ್ನು ತೆರವು ಮಾಡಿಕೊಡಿ ಪ್ಲೀಸ್. ವೇದಿಕೆ ಮೇಲೆ ಗೊಂದಲ ಆಗೋದು ಬೇಡ. ಯಾಕೆಂದ್ರೆ ಯಾರು ಯಾರಿಗೆ ಸನ್ಮಾನ ಮಾಡ್ತಾರೆ, ಯಾರು ಯಾರು ಶುಭಾಶಯವನ್ನು ಕೋರ್ತಾರೆ ಅಂತಾನೆ ಗೊತ್ತಾಗೋದಿಲ್ಲ. ಹಾಗಾಗಿ ತಾವೆಲ್ಲರೂ ಕೂಡ ಸ್ಟೇಜ್ ನ ತೆರವು ಮಾಡ್ಕೊಳ್ಳಿ. ಯಾವ್ದಾದ್ರು ದಯಮಾಡಿ ಇನ್ನೂರ ಐವತ್ತೊಂದು ಗ್ರಾಮ್ ಚಿನ್ನದ ಸರವನ್ನ ಅವರಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ತಮ್ಮೆಲ್ಲ ಜೋರಾದ ಚಪ್ಪಾಳೆಯೊಂದಿಗೆ ಪಟೇಲ್ ಗಂಗರಾಜ್ ಅವರ ನಲವತ್ತೆರಡನೇ ವರ್ಷದ ಹುಟ್ಟುಹಬ್ಬವನ್ನ ಅವ್ರು ತುಂಬಾ ಅದ್ಭುತವಾಗಿ ನಮ್ಮ ಯುವ ನಾಯಕರು, ಬಡವರ ಬಂಧು ಶ್ರೀಯುತ ನಮ್ಮ ಶಾಸಕರಾದಂತ ಎಸ್ ಆರ್ ವಿಶ್ವನಾಥ್ ಅವರ ಅಮೃತ ಹಸ್ತದಿಂದ ಪಟೇಲ್ ಗಂಗರಾಜ್ ಅವರಿಗೆ ಇನ್ನೂರ ಐವತ್ತೊಂದು ಗ್ರಾಮಿನ ಚಿನ್ನದ ಸರವನ್ನು ಇವತ್ತು ಹಾಕುವ ಮುಖೇನ ಅವರಿಗೆ ಅಭಿಮಾನ ಪರ್ವದ ಮುನ್ನಡೆಯನ್ನ ನಮ್ಮ ನಾಯಕರಾದಂತ ಎಸ್ ಆರ್ ವಿಶ್ವನಾಥ್ ಅವರು ಇವತ್ತು ನಡೆಸ್ಕೊಳ್ತಾ ಇದ್ದಾರೆ. ಮುಂದಿನ ದಿನ ಪಟೇಲ್ ಗಂಗರಾಜ್ ಅವರು ಇದೇ ರೀತಿ ಒಂದು ಅಭಿಮಾನ ಪರ್ವದ ಸಂಭ್ರಮಾಚರಣೆ ಮಾಡುವಂತ ಕ್ಷಣಗಳ ಹತ್ತಿರ ಬಂದಿದೆ. ಅದಕ್ಕೆ ನಮ್ಮ ನಾಯಕರಾದಂತ ಎಸ್ ಆರ್ ವಿಶ್ವನಾಥ್ ಅವರು ತಮ್ಮ ವೇದವಾಕ್ಯದಲ್ಲಿ ತಮ್ಮೆಲ್ಲರೂ ಕೂಡ ಮುನ್ನೆಚ್ಚರಿಕೆಯಾಗಿ ಒಂದು ಸರಳವಾಗಿ ಕ್ಯಾಲೆಂಡರ್ ಕೂಡ ಈ ವರ್ಷದ ಹೊಸ ವರ್ಷದ ಕ್ಯಾಲೆಂಡರ್ ಕೂಡ ನಮ್ಮ ನಾಯಕರು ಉದ್ಘಾಟನೆ ಮಾಡ್ತಾರೆ. ಇಂಥ ಒಂದು ಸಂಭ್ರಮದ ಕ್ಷಣವನ್ನ.